ಎದುರು ಬೋಚ ಚೂರು ಉಂಟು. ಚೂರು ಸೈಡ್ ಬಲೆ.
ಏನೇ ಲೈಟ್ ಪಾಡಿ ಲೈಟ್ ಮಾಡಿ, ಲೈಟ್ ಮಾಡು.
ಪಾಡಿ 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 ಪಾಡಿ. ಪಾಡ್ಲೆ. ಪಾಡ್ಲೆ.
ನಿಂದ ಕಂಡ್ರೆ ಪಾಡ್ರೆ.
ಕೊಡ್ತು ಉಂಟು ಬಂದು.
ಚೂರು ಸೈಡ್ ಅಂತ.
ಗ್ರೌಂಡ್ ರಿಪೋರ್ಟ್ ಅಂತ ಕಾರ್ ಕಟ್ಟ ಏತ್ ಅನ್ಯಾಯ ಉಂಟು, ಮಾನವ ಹಕ್ಕು ಗೌರ್ಮೆಂಟಿಗೆ ಬರುತ್ತೆ ಮಾನವ ನಿರ್ಮಿತ ನೋಡಿ. ಜೆ ಸಿ ಬಿ
ಓ ಓಡಿ ಹೋಗ್ಕೊಂಡು.
ಜೆ ಸಿ ಬಿ
ಬರೋಡು, ಒಂಜೇ ಸಲಕ್ ಬರೋಡು ಇಂಚ.
ಇದೇ ಸರ್, ನಿಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿಸಿ.
ಅಳ್ಬೇಡಿ.
ಇವಾಗ ಡೆಪ್ಯೂಟಿ ಕಮಿಷನರ್ಗೆ ಅಪ್ಲಿಕೇಶನ್
ನಾನು.
ಅಪ್ಲಿಕೇಶನ್ ಮೊನ್ನೆ ಮೆಂಬರ್ ಯಾವುದಂದ್ರೆ, ಇವರೇ ಇದು ಪೂರಕವಾಗಿ ಗುಡ್ಡ ಹೇಗೆ ಬಿತ್ತು ಅಂತ ದಾಖಲೆ ಕೊಡಬೇಕು ಅಂತಂದ್ರೆ ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂದರೆ, ಇದು ಇನ್ಸಿಡೆಂಟ್ ಆಗುವಾಗ ಸರ್ಕಾರಕ್ಕೆ ಒಂದು ಸಿ ಎಸ್ ಆನಂದ್ ಸರ್ ವರದಿ ಸಲ್ಲಿಸಿದರು. ಏನಂದರೆ, ಅಲ್ಲಿ ಮಾನವ ಶ್ರಮದಿಂದ ಗುಡ್ಡ ಇದಾಗಿದೆ, ಬಿದ್ದದ್ದು, ಏನಾಗಲಿಲ್ಲ, ಪ್ರಾಕೃತಿಕ ವಿಕೋಪ ಅಂತ ಹೇಳಿದರು. ಅವಾಗ ಅದಕ್ಕೆ ಇವರ ಪರವಾಗಿ ನಾವೆಲ್ಲರೂ ಸೇರಿ ಅಡಿಷನಲ್ ಆಗಿ ಡೆಪ್ಯೂಟಿ ಕಮಿಷನರ್ಗೆ ಮತ್ತು ಸಿ ಎಸ್ಗೆ ರಿಕ್ವೆಸ್ಟ್ ಕೊಟ್ಟರು, ಮತ್ತು ಚೀಫ್ ಸೆಕ್ರೆಟರಿ ಮತ್ತು ಇವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ರಿಕ್ವೆಸ್ಟ್ ಕೊಟ್ಟರು. ಇವರು ಏನು ಮಾಡಿದ್ರು ಅಂದರೆ, ಯಾರು ಪ್ರಿನ್ಸಿಪಲ್ ಸೆಕ್ರೆಟರಿ ಏನು ಮಾಡಿದ್ದಾರೆ ಅಂದರೆ, ಅವ್ರು ಚೀಫ್ ಇಂಜಿನಿಯರ್ ಜಿಲ್ಲಾ ಪಂಚಾಯತಿಗೆ ಬರೆದ್ರು, ಶಮೀರ್ ಶೆಟ್ಟಿ ಸರ್ ಅವರಿಗೆ ಬರೆದ್ರು. ಅವರು ಇವತ್ತು ಸ್ಟಿಲ್ ಪೆಂಡಿಂಗ್ ಇದೆ. ನೆಕ್ಸ್ಟ್ ಏನಾಯ್ತು ಅಂತಂದರೆ, ಇವರು ಸಿ ಎಸ್ನವರು ಒಂದು ಅಡಿಷನಲ್ ಒಂದು ಇವರು ನೀರಾವರಿ ಇಲಾಖೆಯಿಂದ ಒಬ್ಬ ಕಾರ್ಯವಾಹಕ ಇಂಜಿನಿಯರನ್ನು ಇದು ಮಾಡಿಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು. ಅದರ ರಿಪೋರ್ಟ್ ಇನ್ನೂ ಬೆಳಗ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ ಸರ್. ಬಟ್ ಅವರು ನಮಗೆ ಓವರಾಲ್ ಆಗಿ ಫೋನಲ್ಲಿ ಹೇಳುವಾಗ ಪೂರಕವಾಗಿದೆ, ನಾವು ಹೇಳಿದ್ದಕ್ಕೆ ಪೂರಕವಾಗಿದೆ ದಾಖಲೆಗಳು.
ಯಾರು ಹೇಳಿದ್ರು ಆ ಥರ?
ಏನು ನೀರಾವರಿ ಇಲಾಖೆ ಇಂಜಿನಿಯರ್.
ಎಮ್ ಐನವರು.
ಮತ್ತು ನಮಗೊಂದು ಮಾಹಿತಿ ಸಿಕ್ತು ಅಂದರೆ, ಇವರು ಎನ್ ಐ ಟಿ ಕೆಯಿಂದ ಏನೋ ಇನ್ನು ನಿಮ್ಮ ಇನ್ಸ್ಟ್ರಕ್ಷನ್ ಮೇಲೆ ನಿಮಗೂ ಕೋಆರ್ಡಿನೇಷನ್ ಮಾಡಿಕೊಂಡು ಇನ್ಸ್ಟ್ರಕ್ಷನ್ ಮೇಲೆ ಎನ್ ಐ ಟಿ ಕೆಯಿಂದ ಇದು ಮಾಡ್ತೀವಿ ಅಂತ ಹೇಳಿದ್ರು. ನಮಗೆ ಏನಂದರೆ, ಇವಾಗ ಪೂರಕವಾಗಿ ಸರ್ಕಾರಕ್ಕೆ ಇಲ್ಲಿದ್ದು ವಾಸ್ತವಾಂಶಗಳು ವರದಿ ಸಲ್ಲಿಸಿದ್ರೆ ಸಾಕು
ಸೊ ಇವಾಗ
ಅಂತ ಹೇಳಿ. ಬಟ್ ಇವರಿಗೆ ನೋಡಿ, ಇವಾಗ ಅಲ್ಲಿ ಮನೆ ಇಲ್ಲ, ಮನೆ ತೆಗೆಯುವ ವ್ಯವಸ್ಥೆ ಇಲ್ಲ, ಅಲ್ಲಿ ಹೇಗಿತ್ತು ಹಾಗೇನೇ ಇದೆ. ಇವರಿಗೆ ಆರು ತಿಂಗಳಾಯಿತು, ಇದು ಪಂಚಾಯತ್ನಿಂದ ಬಾಡಿಗೆ ಪಂಚಾಯತ್ ಕಟ್ತಾ ಇದ್ದಾರೆ, ಆರು ತಿಂಗಳಿಗೆ ಮಾತ್ರ ಅಂತ ಬಂದು ಕೊಟ್ಟಿದ್ದಾರೆ. ನಾವೊಂದು ಸಿಕ್ಸ್ಟಿ ಸೆವೆನ್ ಎಲ್ಲೆಲ್ಲ ಪಾಯಿಂಟಿಗೆ ಸಿಕ್ಸ್ಟಿ ಸೆವೆನ್ ನಾವು ಆರ್ ಟಿ ಹಾಕಿ ಎಲ್ಲ ದಾಖಲೆಯನ್ನು ತೆಗೆದುಕೊಟ್ಟಿದ್ದೇವೆ. ನೀವು ಯಾವಾಗ ಕರಿತೀರಿ ಆ ದಾಖಲೆಗಳನ್ನು ನಾವು ಸಬ್ಮಿಟ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ಯಾಕಂದರೆ ನಾವು ಅವ್ರ ಪರವಾಗಿ ಇನ್ನೂ ನಮಗೆ ಅವರ ಹಿಂದೆ ಹೋಗಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ಮುಂದೆ ಜಿಲ್ಲಾಡಳಿತವೇ ಹೋಗ್ಬೇಕು ಅವ್ರಿಗೆ ಹೆಲ್ಪ್ ಮಾಡಬೇಕಾದ್ರೆ. ನಾವು ಏನು ಮಾಡಲಿಕ್ಕೆ ಬರೋದಿಲ್ಲ ಸರ್. ಯಾಕಂದರೆ ನಮಗೆ ಸಾಕಾಗೋಗಿದೆ. ಅದರ ಒಂದು ಖರ್ಚಿಗೆ ಅಲೆದು ಅಳೆದು ಅಳೆದು ಮತ್ತೆ ಅಲ್ಲಿ ಹೋದರೆ ನಾವು ಜೋಕರ್ ಆಗಬೇಕು ಏನೋ.
ಆಯ್ತು, ಈಗ ಬೇಡಿಕೆಗಳು ಹೇಳಿ.
ಮನೆ ಕಟ್ಟುತ್ತದೆ.
ಒಂದು ಈಗ ಒಂದು
ಮನೆ ಇತ್ತು,
ಮನೆ ಕಟ್ಟು.
ಈಗೇನು ಮನೆ ಬಿಟ್ಟು ಆಯ್ತು.
ಮನೆ ಅದೇ ಇವಾಗ ತೆಗಿಬೇಕಲ್ವ ಸರ್ ಕಂಪ್ಲೀಟ್, ಅದು ತೆಗೆದು ನೆಕ್ಸ್ಟ್ ಅಂದರೆ ಇವರಿಗೆ ಸರ್ಕಾರಕ್ಕೆ ಆ ಇದು ಗುಡ್ಡ ಜ ಇದಾದದ್ದು ಯಾವುದು ಮಳೆ ನೀರಿನ ಪ್ರಾಕೃತಿಕ ಅಲ್ಲ, ಅದು ಇದು ಅವೈಜ್ಞಾನಿಕ, ಅದರ ಬಗ್ಗೆ ತನಿಖೆ.
ಎರಡನೇದು ಆಯ್ತು, ತೆಗೆಸ್ಕೊಡ್ತೀವಿ. ನೆಕ್ಸ್ಟ್ ಅದು ಸಿ ಈಗ ಸಿ ಅವರು ಅದನ್ನ ನೋಡ್ತಾರೆ, ಮೇಲುಸ್ತುವಾರಿ ಅವ್ರು ಮಾಡ್ತಾ ಇದ್ದಾರೆ.
ಹೌದು
ಇವತ್ತು ಸಿ ಅವರಿಲ್ಲ, ನಾಳೆ ಮೀಟಿಂಗ್ ಇದೆ, ಬುಧವಾರ ಬರ್ತಾರೆ.
ಓಕೆ ಸರ್.
ನಾನೇ ಅವ್ರ ಹತ್ರ ಮಾತಾಡ್ತೀನಿ. ಅವ್ರು ಯಾರು ಇಂಜಿನಿಯರ್ಸ್ನ ಹಾಕಿದ್ದಾರೆ ನಾನು ನೋಡಿಲ್ಲ. ಯಾಕಂದ್ರೆ ಆನಂದ್ ಇದ್ದಾಗ ಒಬ್ಬರನ್ನ ಮಾಡಿದ್ದಾರೆ, ಇವಾಗ ಮತ್ತೊಂದ್ಸರಿ ಎರಡನೇವ್ರನ್ನ ಹಾಕಿದ್ದಾರೆ. ಇದು ನನಗೆ ಸಿಕ್ಕಿರೋ ಮಾಹಿತಿ. ಅದ್ರ ಜೊತೆಗೆ ಬೇರೆಯವರು ಬರೀ ನಮ್ಮವರೇ ಮಾಡಿದ್ರೆ ಇದಿಲ್ಲ, ಎನ್ ಐ ಟಿ ಅಥವಾ ಸ್ವಲ್ಪ ನಾನ್ ಗೌರ್ಮೆಂಟ್ನವ್ರನ್ನ ಇಟ್ಕೊಂಡು ಮಾಡಿ, ಅವಾಗ ಒಂದು ಸ್ವಲ್ಪ ಕರೆಕ್ಟಾಗಿ ಇದಾಗುತ್ತೆ ಅಂತ ಹೇಳಿದ್ದಾರೆ. ಬಹುಶಃ ಎನ್ ಐ ಟಿ ಕೆ ಅವ್ರನ್ನೂ ಕೂಡ ಹಾಕೊಂಡಿದ್ದಾರೆ.
Okay sir.
ಎಲ್ಲರೂ ಸೇರಿ ಫಸ್ಟ್ ವರದಿ ಕೊಡಿ ಅಲ್ಲಿ ಬಂದಾಗ.
ಆದಷ್ಟು ಬೇಗ, ಯಾಕಂದರೆ ಇನ್ಸಿಡೆಂಟ್ ಆಗಿ ಆರು ತಿಂಗಳಾಯ್ತು ಸರ್. ಇನ್ನೂ ಡೀಲ್ ನಮ್ಮ ಮನೆಯದು ಕಷ್ಟ ಉಂಟು.
ಮನೆಯಲ್ಲಿ ತುಂಬಾ ಕಷ್ಟ ಉಂಟು ಸರ್.
ಸರ್ಕಾರದಿಂದ ಸಿಕ್ಕಿದ ಪರಿಹಾರ ಎಲ್ಲ ಕಾಲಿಗೆ ಹೋಗಿ ಆಯಿತು.
ಸಿಕ್ಕಿದ್ದು ಕೂಡ ಫುಲ್ ಸಿಗ್ಲಿಲ್ಲ.
ಇವ್ರಿಗೆ ಯಾರು ಬೇರೆ ಯಾರು ಇಲ್ಲ. ಮಕ್ಕಳು ಸತ್ತೋದ್ರು, ತಾ ಅತ್ತೆ ಸತ್ತೋದ್ರು, ಇವರೆಲ್ಲ ಸತ್ತೋದ್ರು, ಏನಿಲ್ಲ.
ಹಾ, ಆಯ್ತು.
ಇವರು ಇನ್ನು ಏನು ಮಾಡಬೇಕು ನೆಕ್ಸ್ಟ್ ಭವಿಷ್ಯನೇ ಕಾಣ್ತಾ ಇಲ್ಲ ಅವರಿಗೆ.
ಒಂದು ಬುಧವಾರ ನಾನು ಅವ್ರ ಜೊತೆ ಮಾತಾಡ್ತೀನಿ, ಸಿ ಅವ್ರ ಜೊತೆ ಬರಲಿ ಅವ್ರು ಇಲ್ಲಿ. ಆದಷ್ಟು ಬೇಗ ಈ ಒಂದು ವಾರದಲ್ಲಿ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಿ ನಾವು ಸರ್ಕಾರದ ಜೊತೆ ಮತ್ತೆ ಮಾತಾಡ್ತೀವಿ.
ಆಯ್ತು. ಇದು ಮೊದಲೆರಡು ಬೇಡಿಕೆ ಏನು ಹೇಳಿದ್ರಿ, ನಾನೇ ಖುದ್ದಾಗಿ ನೋಡ್ತೀನಿ. ಅದು ಹೊಸದಾಗಿ ಮನೆ ಇದು ಮಾಡೋದು ಆರ್ ಡಿ ಆರ್ ಎಫ್ ಸಿ ಅಡಿಯಲ್ಲಿ ಬರ್ತದೆ. ಸಿ ಒಗೆ ನಾನು ಆಗಲೇ ಮಾತಾಡಿದ್ದೀನಿ. ಆನಂದ್ ಅವ್ರು ಕೂಡ ಇದು ಮಾಡಿದ್ದಾರೆ, ಇವ್ರು ಕೂಡ ಇದೆ. ಅಲ್ಲಿ ಕ್ಲಿಯರ್ ಏನು ಮಾಡಿಸ್ಕೊಡ್ಬೇಕು ಅದನ್ನ ತಕ್ಷಣ ನಾನು ಮಾಡ್ತೀನಿ.
ಮತ್ತೊಂದು ಅಂಗವಿಕಲ ಕಲ್ಯಾಣ ಇಲಾಖೆಯಿಂದ ಏನೆಲ್ಲ ಸವಲತ್ತು
ಏನಾದರೂ
ಆಯ್ತು,
ಸಿಗ್ತದೆ ಅಷ್ಟೇ.
ಸವಲತ್ತು
ಆಗ್ತದೆ.
ಮತ್ತು ಆರೋಗ್ಯ ಇಲಾಖೆಯಿಂದ ಏನಾಗಬೇಕು ಅದನ್ನು ಮಾಡಬೇಕು ಸರ್. ಯಾಕಂದರೆ ಹೆಲ್ತ್ಗೆ ಇನ್ನು ಮೆಡಿಸಿನ್ಗೆ ಕಾಸ್ಟ್ಲಿ ಕಾಸ್ಟ್ಲಿ ಮೆಡಿಸಿನ್ ಸರ್.
ಅವರಿಗೆ ತಿಂಗಳಿಗೆ
ಯಾಕಂದರೆ
ಇದುವರೆಗೂ ಎಷ್ಟು
ಮೆಡಿಸಿನ್ಗೆ
ಒಂದು ಹಾಸ್ಪಿಟ್ಲಿಗೆ ಒಂದು ಸೆವೆಂಟೀನ್ ತನಕ ಎಲ್ಲ ಆಗ್ತದೆ ಸರ್.
ಖರ್ಚಾಗಿದೆ ಹಾಸ್ಪಿಟಲ್?
ಸೆವೆಂಟೀನ್
ಗೌರ್ಮೆಂಟ್ ಏನು ಇದಿಲ್ಲ, ಎಲ್ಲ ಎನ್ ಜಿ ಒಸ್ನವರು
ಒಂದು ಲೆಟರ್ ಒಂದು ಕೊಡಿ ನನಗೆ ನನಗೆ ಮತ್ತೆ ಕಾಪಿ ಸಿ ಅವ್ರಿಗೆ ಅಥವಾ ನನಗೆ ಕೊಡಿ ಸಾಕು.
ನಿಮಗೆಲ್ಲ ಕೊಡ್ತೀವಿ ಸರ್.
ಒಂದು ಬಿಲ್ಸ್ ಅಥವಾ ಇದೇನಾದ್ರು ಇದ್ರೆ ಒಂದು ಕಾಪಿ ನನಗೆ ಒಂದು ಕೊಡಿ.
ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಅಲ್ಲಲ್ಲ, ಲೋಕಲ್ ಎಮ್ ಎಲ್ ಎಸ್ ಹೇಳಿದ್ದಾರೆ.
ಆಯ್ತು,
ತಾವು ಜಿಲ್ಲಾಡಳಿತ ವತಿಯಿಂದ ಏನು ಮಾಡಿ.
ನನಗೆ ಒಂದು ಅಫಿಷಿಯಲ್
ಮತ್ತು ಇನ್ನೊಂದು ಸಲ
ಸ್ಯಾಂಕ್ಷನ್ ಆದ ದುಡ್ಡು ಕೂಡ ಹಾಗೆ ಎರಡೂವರೆ ಲಕ್ಷ ಮಾತ್ರ ಸಿಕ್ಕಿದೆ ಸರ್. ಹಾಗಾಗಬಾರ್ದು
ಸರ್.
ಆ ಥರ ಯಾರು ತಪ್ಪು ರಿಪೋರ್ಟ್ ಏನಾದ್ರು ಕೊಟ್ಟಿದ್ರೆ ನಮಗೆ ಮತ್ತೆ ಗೊತ್ತಾಗೇ ಆಗ್ತದೆ.
ಮತ್ತೊಂದು
ಅದಕ್ಕೆ ನಾವು ಎರಡನೇ ಸರಿ ಇವಾಗ ಮಾಡ್ತಿರುವಂಥದ್ದು.
ಸರ್. ನೋಡಿ ಸರ್, ಇದಿಷ್ಟು ನಾವು ದಾಖಲೆಗಳಿದ್ರೆ ಹಿಂದೆ ಓಡಿ ಓಡಾಡ್ತಾ ಇದ್ದೇವೆ
ಆಯ್ತು ಆಯ್ತು,
ಮತ್ತೆ ಏಕೆ ಏಕಾಏಕಿ ಸರ್ ಜೆ ಸಿ ಬಿ ಹಾಕೋದನ್ನು ವೆಟ್ಲ್ಯಾಂಡ್ ಆಕ್ಟ್ ಪ್ರಕಾರ ಸರ್ ನಿಲ್ಲಿಸ್ಬೇಕು ಸರ್.
ನಾವು. ಅಂಡ್ ಫ್ಯಾಮಿಲಿ ಸರ್, ಫ್ಯಾಮಿಲಿ ತುಂಬ, ಅವರು ತುಂಬ ಪುವರ್ ಆಗಿ ಇರುವಂಥ ಫ್ಯಾಮಿಲಿ, ತುಂಬ ಕಷ್ಟ ಇದೆ ಸರ್ ಅವರಿಗೆ. ಒಂದು ದಿನದ್ದು ಒಂದು ಮೆಡಿಸಿನ್ ಖರ್ಚಿಗೆ ತುಂಬ ಕಷ್ಟ ಇದೆ. ನನ್ಗೆ ಗೊತ್ತಿರುವಂಥ ಫ್ಯಾಮಿಲಿ, ಅವರ ದಿನದ್ದು ಈಗ ಒಂದು ದಿನ ಹೋಗುವುದು ಭಾರಿ ಕಷ್ಟ.
ಇವರು ಕೆಲಸ ಬಿಟ್ಟು ಅವರನ್ನು ಅವರನ್ನು ನೋಡಲಿಕ್ಕೆ ಹೋಗಿದ್ದಾರೆ.
ಮತ್ತೆ ತಮ್ಮ ನೋಡಿ ಸರ್, ತಮ್ಮ ನೋಡಿ ಸರ್, ಕೆಲಸ ಬಿಟ್ಟು ಮನೆ ಈಗ ಇದರ ಹಿಂದೆ ಓಡಾಡ್ತಾ ಇದ್ದಾರೆ. ಆ ಫ್ಯಾಮಿಲಿಗೆ ಒಂದು ಆಧಾರ ಅಂತ ಇದ್ದದ್ದು ತಮ್ಮ, ಅವನೇ ದುಡಿತಾ ಇಲ್ಲ ಅಂತ ಹೇಳಿದ್ರೆ ಇನ್ನೆಂತ ಎಂತ ಮಾಡೋದು? ಫ್ಯಾಮಿಲಿದ್ದು ಕಷ್ಟ ಕೂಡ ನೋಡ್ಬೇಕಲ್ಲ ಸರ್. ಸರ್ಕಾರದಿಂದ ಬಂದ ದುಡ್ಡೇ ಬರಲಿಲ್ಲ, ಸ್ಯಾಂಕ್ಷನ್ ಮಾಡಿದ್ದೇವೆ ಹೇಳಿದರೆ ಆ ದುಡ್ಡೇ ಬರಲಿಲ್ಲ, ಅರ್ಧ ದುಡ್ಡು ಬಂದಿದೆ ಹಾಗೆ ನಿಂತಿದೆ. ಹೇಗೆ ಸರ್ ಲೈಫ್?
ಆಯ್ತು.
ನಮ್ಗೆ ಇಲ್ಲಿವರೆಗೆ ಬರ್ಬೇಕಿತ್ತ ಸರ್ ಹೇಳಿ?
ಈಗ ಈಗ
ಇಲ್ಲಿವರೆಗೆ ಬರ್ಬೇಕಿತ್ತ ಈ ಪರಿಸ್ಥಿತಿಯಲ್ಲಿ ನಮ್ಗೆ ಸರ್?
ಕೇಳಿ, ನನಗೆ ನನಗೆ ಮೊದಲನೇ ಸರಿ ನೀವು ಒಂದು ನಿಮಿಷ ಕೇಳಿ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ರಿ. ತಾವು ಮೂರು ಬೇಡಿಕೆಗಳನ್ನ ಇಟ್ಟಿದ್ದೀರಿ. Let me C ಅವ್ರು ಬರ್ಲಿ. ಯಾಕಂದ್ರೆ ಇದು ಮುಖ್ಯವಾಗಿ ಸಿ ಅವ್ರು ನೋಡಿರುವಂಥದ್ದು, ಸಮಿತಿನೂ ಅವರೇ ಮಾಡ್ತಿರುವಂಥದ್ದು. ಅವರಿಂದ ನನಗೆ ರಿಪೋರ್ಟ್ ಒಂದು ಸರಿ ಹಿಂದಿನ ಜಿಲ್ಲಾಧಿಕಾರಿಗಳಿದ್ದಾಗ ಬಂದಿದೆ, ಆ ಪ್ರಕಾರ ಕಳಿಸಿದ್ದಾರೆ. ನಾನು ಬಂದಾಗ ಯಾವುದು ರಿಪೋರ್ಟ್ ಬಂದಿಲ್ಲ. ಎರಡನೇ ಸಮಿತಿದು ಏನ್ ಮಾಡಿದ್ದಾರೆ ಅವರು ರಿಪೋರ್ಟ್ ಬರಲಿ. Let me see, ಆಯ್ತಾ?
ಅದೇ ಸರ್, ಎ ಡಿ ಸಿ ಅವರು ಇಲ್ಲಿಗೆ ಬರ್ಲಿಕ್ಕೆ
ಮತ್ತೊಂದು ಸರ್, ತಮ್ಮ ಕಚೇರಿಯಿಂದ ತಮ್ಮ ಕಚೇರಿಯಿಂದ
ಆಯ್ತು.
ನಮ್ಗೆ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು ಇವತ್ತು.
ಆ ಎ ಡಿ ಸಿ ಅವರು
ಹಾ,
ಹಾ, ದಾಖಲೆ ತನ್ನಿ ಅಂತ ಹೇಳ್ತಾರೆ ಸರ್.
ದಾಖಲೆ ತನ್ನಿ ಅಂತ ಹೇಳಿ ಇವರದ್ದು ಪೂರ ದುಡ್ಡು ದಾಖಲೆ ತನ್ನಿ ಅಂತ ಹೇಳ್ತಾ ಇದ್ದಾರೆ.
ದಾಖಲೆ ತನ್ನಿ ಅಂತ ಅವರಿಗೆ
ಅಶ್ವಿನಿ ಅವರು ದಾಖಲೆ ತರಬೇಕು
ಆ ಗುಡ್ಡ ಜರಿದಕ್ಕೆ ಇವರು ದಾಖಲೆ
ಹೇಳಿದಾಗ
ಹಾಗಲ್ಲ ಸರ್, ಅಶ್ವಿನಿ ಅವರು ಖುದ್ದು ಬರ್ಬೇಕು, ಅದಕ್ಕೆ ನಾವು ಕರ್ಕೊಂಡು ಬಂದದ್ದು ಸರ್.
ಕೊಡ್ಬೇಕಾ ಸರ್? ಅದು ಡ್ರಾಫ್ಟಿಂಗ್ ಮಿಸ್ಟೇಕ್ಸ್ ಏನೋ ಗೊತ್ತಿಲ್ಲ, ಆದ್ರೆ ನೋಡ್ಬೇಕಲ್ಲ ಸರ್.
Because ಪರಿಸ್ಥಿತಿ, it is a situation.
don't worry, ಇನ್ನೊಂದ್ಸರಿ ಬರೋ ಅವಶ್ಯಕತೆ ಇಲ್ಲ. ಏನಾದ್ರು ಇದ್ರೆ ನಾವೇ ಬರ್ತೀವಿ.
ಅದೇ ಸರ್, ಅದೇ ಮಾಡ್ಬೇಕಿತ್ತು.
ಆಯ್ತು, ಹೇಳಿ.
ನೋಡಬೇಕಾಗುತ್ತೆ. ಅವ್ರೇನು ವರದಿ ಕೊಟ್ಟಿದ್ದಾರೆ ಅಥವಾ ಎರಡನೇ ವರದಿ ನಮಗೆ ಹೇಗೆ ಬರುತ್ತೆ, ಅದ್ರ ಮೇಲೆ ನಾನು ಮುಂದಿನ ನಿರ್ಧಾರ ತಗೋಬೋದು.
ಈಗ ಎನ್ I T K ಅವರು ಒಂದೇನಾದರೂ ಅದು ಸ್ಟಡಿ ಮಾಡ್ತಾರೆ sir?
N I T K ಅವರು ಒಂದು ಸರಿ ಬಂದಾಗಲೇ ನೋಡಿಕೊಂಡು ಹೋಗಿದ್ದಾರೆ. Because ನಿಮಗೆ ಗೊತ್ತಿರ್ಬೋದು, ಕೆತ್ತಿಕಲ್ ಇಶ್ಯೂ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಎಲ್ಲ ನಾವು ಯಾವ್ದು ಯಾವ್ದು ಲ್ಯಾಂಡ್ ಸ್ಲೈಡ್ ಅಂತ ಹಾಕ್ತದೆ ಅದೆಲ್ಲ ನಾವು ಒಂದು ಎರಡನೇ ಒಪಿನಿಯನ್ ಅಂತ ತೊಗೊತೀವಿ. ನಮ್ಮ ಇಂಜಿನಿಯರ್ ಜೊತೆಗೆ ಎನ್ ಐ ಟಿ ಕೆ ಅವರಿಂದನೂ ತೊಗೊತೀವಿ. Normally N I T K ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಯಾವ ರೀತಿ ಆಗಬೇಕು ಅನ್ನೋ ಒಂದು ಇದನ್ನ ಹೇಳ್ತಾರೆ. ಇದರಲ್ಲೂ ಕೂಡ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ N I T K report ಬಂದಮೇಲೆ ನಾವು ಮುಂದಿನ ಕ್ರಮ ತಗೋಬೋದು.
ಸರ್ಕಾರದಿಂದ ಪರಿಹಾರ
ಈಗ ಪರಿಹಾರದ್ದು ಹಿಂದೆ ಇದು ಮಾಡಿದಾಗ ಏನು ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ, ಅದರಲ್ಲಿ ಏನೂ ಇದಿಲ್ಲ. ಮತ್ತು ಇನ್ನೊಂದು ಇವರು ಡಿಸೇಬಲ್ಡ್ ಎರಡು ಕಾಲು ಇವಾಗ ಕಳ್ಕೊಂಡಿದ್ದಾರೆ, ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು, ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ. ಇನ್ನೊಂದು ಪರಿಹಾರ ಅಂದರೆ ಮನೆ, ಈಗ ಮನೆ ಬಿದ್ದೋಗಿದೆ, ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು. ಮತ್ತು ಹೊಸದಾಗಿನೂ ಕೂಡ ನಾವು R G R H C L ಅಡಿಲಿ ಯಾವ್ದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡಿಲಿ ಅವ್ರಿಗೆ ಮಾಡಿ ತಕ್ಷಣ ನಾವು ಮಾಡಿ ಕೊಡಬೇಕು. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ, ಯಾಕಂದರೆ ಇದೊಂದು ಭಾಳ I would say one of a kind ಥರ ಇದಾಗಿರೋದು, ಭಾಳ ಇದರಲ್ಲಿ ಆಗಲ್ಲ, ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು. ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ. ಸರ್ಕಾರದ ಜೊತೆಗೇನೆ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಆ ಇದರಲ್ಲಿ. ಈಗ ತಾವೆಲ್ಲರೂ ಬಂದಿದ್ದೀರಿ, ಇವಾಗೆಲ್ಲ ಬಂದಿದ್ದಾರೆ. ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ, ಆದಷ್ಟು ಬೇಗ ಆಗ್ತದೆ. Thank you.
ಎಂಕ್ ಮಾತೆರ್ಲ ನ್ಯಾಯ ಕೊರ್ಲೆ.
ಮಂಜನಾಡಿ ಗ್ರಾಮದ ಒಂದು ಮೇ ತಿಂಗಳ ಕೊನೆಯಲ್ಲಿ ಮನೆ ಕುಸಿದು ಆ ಮನೆಯ ಸ್ಲ್ಯಾಬ್ನ ಅಡಿಯಲ್ಲಿ ಎರಡು ಮಕ್ಕಳು, ಒಬ್ಬರು ವೃದ್ಧ ತಾಯಿ ಸಿಲುಕಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದರು. ಅದೇ ರೀತಿ ನಮ್ಮ ಈಗಾಗಲೇ ಎರಡು ಕಾಲುಗಳನ್ನು ಕಳೆದುಕೊಂಡಿರುವಂಥ ಅಶ್ವಿನಿಯವರ ಮಾವರು ಕೂಡ ತನ್ನ ಒಂದು ಕಾಲನ್ನು ಕಳೆದುಕೊಂಡು ಈಗಾಗಲೇ ಮನೆಯಲ್ಲಿ ವಾಸವಾಗಿದ್ದಾರೆ. ಆ ಮನೆ ಕುಸಿದಂಥ ಸಮಯದಲ್ಲಿ ನಮಗೆ ತಹಸೀಲ್ದಾರು ಮತ್ತು ಎಲ್ಲರೂ ಆ ಜಾಗಕ್ಕೆ ಬಂದು ನಾವು ಅಶ್ವಿನಿಗೆ ನ್ಯಾಯಯುತವಾದ ಒಂದು ನೆರವನ್ನು ನೀಡುತ್ತೇವೆ ಅನ್ನೋ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದರು. ಅದೇ ಸಮಯದಲ್ಲಿ ಅಶ್ವಿನಿಯವರ ಆಸ್ಪತ್ರೆಯ ವೆಚ್ಚ, ಹಾಗೆಯೇ ಅಶ್ವಿನಿಯವರಿಗೆ ಒಂದು ಹೊಸತು ಒಂದು ಮನೆಯನ್ನು ಕಟ್ಟಿ, ಅಲ್ಲದೆ ಅವರಿಗೆ ಜೀವನಾಂಶಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗವನ್ನು ಎಲ್ಲಿಯಾದರೂ ನಾವು ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಆ ಸಮಯದಲ್ಲಿ ಕೊಟ್ಟಿದ್ದರು. ಆ ಸಮಯದಲ್ಲಿ ಲಿಖಿತವಾಗಿ ಪಡೆಯುವಲ್ಲಿ ನಾವು ಕೂಡ ಆ ಸಮಯದಲ್ಲಿ ಸಂದರ್ಭ ಸರಿಯಾಗಿರಲಿಲ್ಲ. ಮುಂದೆ ನಾಳೆ ಮುಂದೆ ಕೊಡ್ತಾರೆ ಕೊಡ್ತಾರೆ ಅನ್ನುವ ಭರವಸೆಯಿಂದ ನಾವು ಅನೇಕ ಸಾರಿ ಕಾದು ನಿಂತು ಅಲ್ಲಿ ಏನು ಆ ಮನೆಯ ಮೇಲ್ಗಡೆ ಅವಿ ಅವೈಜ್ಞಾನಿಕವಾಗಿ ಕಟ್ ಮಾಡಿರುವಂತಹ ರೋಡು ಇಡೀ ಆ ದುರಂತಕ್ಕೆ ದೊಡ್ಡ ಕಾರಣ ಅಂತ ಎಲ್ಲ ತನಿಖೆಗಳಿಂದ, ಎಲ್ಲ ಮೂಲಗಳಿಂದ ತಿಳಿದು ಬಂದಂಥ ವಿಚಾರ. ಆ ಮನೆಯ ಕೇವಲ ಒಂದು ಐದು ಮೀಟರ್ ಅಂತರದಲ್ಲಿ ಜೆ ಸಿ ಬಿಯಲ್ಲಿ ಗುಡ್ಡವನ್ನು ಅಗೆದಿದ್ದಾರೆ. ಅದರಲ್ಲಿ ಉಂಟಾದ ಒತ್ತಡದಿಂದಾಗಿ ಆ ಮಣ್ಣು ಕುಸಿದು ಮನೆಯ ಮೇಲೆ ಬಿದ್ದು ಮನೆ ಎಲ್ಲ ಸಂಪೂರ್ಣ ವಿಫಲವಾಗಿದೆ. ಅದನ್ನು ಅಲ್ಲಿಯ ಪಂಚಾಯತ್ನವರು ಆ ಕಾರಣವನ್ನು ತಿರುಚಿ ಆ ಸಾವಿರ ಸಾವಿರ ಒಂದು ಐದು ವರ್ಷ ಹಿಂದೆ ಕಟ್ಟಿದಂಥ ಮನೆಯನ್ನು ಎಂಬತ್ತು ವರ್ಷದ ಹಿಂದಿನ ಮನೆ ಅಂತ ಒಂದು ಪ್ರೂಫ್ ಮಾಡಿ, ಅಲ್ಲಿ ಮೇಲ್ಗಡೆ ನಾವು ಜೆ ಸಿ ಬಿಯನ್ನು ಉಪಯೋಗಿಸಿಲ್ಲ, ನಾವು ಕೈಯಲ್ಲಿ ರೋಡ್ ಮಾಡಿದ್ದು ಅನ್ನೋ ಒಂದು ಸುಳ್ಳು ವರದಿಯನ್ನು ಕೂಡ ಸರ್ಕಾರಕ್ಕೆ ನೀಡಿ ಅಶ್ವಿನಿಗೆ ಏನು ಪರಿಹಾರ ಸಿಗಬೇಕಾ ಅದರ ಹಾದಿಯನ್ನು ತಪ್ಪಿಸಿ ಯಾವುದೇ ಒಂದು ಪರಿಹಾರ ಸಿಗದಾಗೆ ಅಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ನಮ್ಮ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ವಿಧ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಎರಡು ಮಕ್ಕಳನ್ನು ಕಳೆದು ಎರಡು ಕಾಲುಗಳನ್ನು ಕಳೆದುಕೊಂಡಂತಹ ತಾಯಿ ತನಗೆ ನ್ಯಾಯ ಸಿಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಒಂದು ಮನವಿ ಮಾಡೋದು ನಮ್ಮ ಇಡೀ ದೇಶದ ಒಂದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಿಜವಾಗಿಯೂ ಅಧಿಕಾರಿಗಳು ಅದಕ್ಕೆ ಅವರ ಮನೆಗೆ ಹೋಗಿ ಅದರ ವರದಿಯನ್ನು ತೆಗೆದುಕೊಳ್ಬೇಕಿತ್ತು. ಆದರೆ ಇಲ್ಲಿಯ ಎ ಡಿ ಸಿ ಅವರು ಅವರಿಗೆ ಲೆಟ್ರ್ ಬರೆದು ಅಶ್ವಿನಿಯವರೇ ಸ್ವತಃ ಇಲ್ಲಿ ಆಫೀಸಿಗೆ ಬಂದು ದಾಖಲಾತಿಯನ್ನು ನೀಡಬೇಕು ಅಂತ ಅನ್ನುವ ಒಂದು ವರದಿಯನ್ನು ನೀಡಿದ್ದಾರೆ. ಇದು ನಿಜವಾಗಿ ಒಂದು ಅಮಾನವೀಯ ಕೃತ್ಯ ಅಂತ ನಾವು ಹೇಳ್ತೇವೆ. ಎಲ್ಲಿ ಸಮಾಜಘಾತಕರಿದ್ದರೋ ಅವರ ಒಂದು ಮರಣ ಆದಾಗ ಸರ್ಕಾರ ಕಣ್ಣು ಮುಚ್ಚಿ ಇಪ್ಪತ್ತೈದು ಲಕ್ಷದವರೆಗೆ ಒಂದು ಅನುದಾನವನ್ನು ಘೋಷಿಸ್ತಾ ಇರ್ತದೆ. ಆದರೆ ಒಂದು ಬಡಪಾಯಿಗಳು ಯಾವಾಗ ಪ್ರಾಣ ಕಳೆದುಕೊಳ್ತಾರೋ ಅವರಿಗೆ ಯೋಗ್ಯವಾದ ಪರಿಹಾರವನ್ನು ನೀಡದೆ ಸಮಾಜ ಈ ತಾ ಸರ್ಕಾರ ಈ ತಾರತಮ್ಯವನ್ನು ಮಾಡ್ತಾ ಇದೆ. ಇದನ್ನು ನಾವು ನಿಜವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮದು ಈಗ ಏನು ಇಚ್ಛೆ ಅಂದರೆ, ನಮಗೆ ಯಾರ ಮೇಲೆ ಇದಿಲ್ಲ, ದ್ವೇಷ ಇಲ್ಲ. ಅಶ್ವಿನಿ ಅವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಒಂದು ಸೂಕ್ತವಾದ ಮನೆ, ಆ ಮಕ್ಕಳನ್ನು ಕಳೆದುಕೊಂಡಂತಹ ಅವರಿಗೆ ಮುಂದಿನ ಜೀವನ ನಡೆಸಲು ಅವರಿಗೆ ಏನಾದರೂ ಆ ಜೀವನಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗ ಅಲ್ಲದೆ ಅವರ ನಿಜವಾಗಿ ಅವರಿಗೆ ನಡೀಲಿಕ್ಕೆ ಈಗ ಕಾಲು ಇಲ್ಲ, ಅವರಿಗೆ ಕೃತಕ ಕಾಲು ಬೇಕಾಗಿರ್ತದೆ. ಸುಮಾರು ಹದಿನೇಳು ಲಕ್ಷ ಅವರ ವೈದ್ಯಕೀಯ ವೆಚ್ಚವನ್ನು ಕೂಡ ಸರ್ಕಾರ ಭರಿಸ್ತದೆ ಅಂತ ಹೇಳಿದರು, ಆದರೆ ಭರಿಸಲಿಲ್ಲ. ಡಿಸ್ಚಾರ್ಜ್ ಮಾಡುವಾಗ ಎಲ್ಲರಿಂದ ಇದು ಮಾಡಿ ಅಲ್ಲಿ ಭರಿಸಿದ್ವಿ ಅವರು ಸಾಲ ಸೋಲ ಮಾಡಿ. ಆದ್ದರಿಂದ ಆ ಅಶ್ವಿನಿಯವರಿಗೆ ನಮ್ಮ ಜಿಲ್ಲಾಡಳಿತವು ಸೂಕ್ತವಾದ ಪರಿಹಾರವನ್ನು ನೀಡಿ ಯಾರು ತಪ್ಪು ಮಾಡಿದರೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಎಲ್ಲರೂ ಊರಿನವರು ಒಕ್ಕೊರಲಾಗಿ ನಾವು ವಿನಂತಿಸ್ತಾ ಇದ್ದೇವೆ. ಜಗದೀಶ್ ಆಳ್ವ.
ಇವತ್ತು ನಮ್ಗೆಲ್ರಿಗೂ ತಿಳಿದಿದೆ ಮಂಜನಾಡಿ ದುರಂತದ ಬಗ್ಗೆ. ಆ ದುರಂತದಲ್ಲಿ ಅಶ್ವಿನಿ ಅವರು ಕಾಲು ಕಳ್ಕೊಂಡು, ತನ್ನ ಎರಡು ಮಕ್ಕಳನ್ನು ಕಳ್ಕೊಂಡು ಈಗ ಒಂದು ದುರದೃಷ್ಟಕರವಾದಂತಹ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಅದು ನಾನೊಂದು ಸಂಬಂಧಿಗಳಾಗಿ ನನಗೆ ಅದರ ಅರಿವು ಇದೆ. ಇವತ್ತು ನಮಗೆ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿದರೆ, ಅಶ್ವಿನಿಯನ್ನು ಜಿಲ್ಲಾಧಿ ಜಿಲ್ಲಾಧಿಕಾರಿಯವರ ಕಚೇರಿಯ ತನಕ ಕರ್ಕೊಂಡು ಬರುವಂತಹ ಪರಿಸ್ಥಿತಿ ನಮಗೆ ಇವತ್ತು ಒದಗಿ ಬಂದಿದೆ. ಇದಕ್ಕೆ ಕಾರಣ ಏನು? ಇವತ್ತು ಅಶ್ವಿನಿಗೆ ಸಿಗಬೇಕಾದಂತಹ ಪರಿಹಾರ ಸಿಗ್ತಾ ಇಲ್ಲ. ಬಂದಂಥ ಪರಿಹಾರ ಕೂಡ ಅರ್ಧದಷ್ಟು ಕೊಟ್ಟು ಇವತ್ತು ಸರ್ಕಾರ ಸುಮ್ಮನೆ ಕೂತಿದೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ಅಶ್ವಿನಿಗೆ ಜೀವನಾಂಶ ಸಿಗಬೇಕು, ಅವರ ಲೈಫ್ ಟೈಮ್ಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡ್ಬೇಕು. ಅದೇ ರೀತಿ ಇವತ್ತು ಇನ್ನೊಂದು ಇಲ್ಲಿ ಮಾಧ್ಯಮ ಮಿತ್ರರ ಹತ್ರ ನನ್ನ ವಿನಂತಿ ಏನಂತ ಹೇಳಿದರೆ, ಅವರ ಮನೆ ಬಿದ್ದು ಇವತ್ತಿಗೆ ಒಂದು ಏಳು ಏಳು ತಿಂಗಳು ಆಗಿರ್ಬೋದು. ಆ ಮನೆ ಆರರಿಂದ ಏಳು ತಿಂಗಳು ಆ ಮನೆಯನ್ನು ತೆ ಇವತ್ತಿನವರೆಗೂ ತೆರವುಗೊಳಿಸುವ ಒಂದು ಕೆಲಸ ನಮಗೆ ಆಗ್ತಾ ಇಲ್ಲ. ಇದನ್ನು ನಾವು ಎಲ್ಲ ಪಂಚಾಯತ್ ಮಟ್ಟದಿಂದ ಹಿಡಿದು ಜಿಲ್ಲಾಡಳಿತದವರೆಗೆ ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡಿ ಆಯಿತು, ಆದರೂ ಕೂಡ ಆ ಮನೆಯನ್ನು ತೆರವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅದು ಆ ಮನೆಯೊಳಗೆ ಕೆಲವು ಬೆಲೆಬಾಳುವ ವಸ್ತುಗಳು ಇದೆ. ಇದರ ಬಗ್ಗೆ ನಾವು ಪೊಲೀಸ್ ಪೊಲೀಸ್ನವರಿಗೂ ತಿಳಿಸಿದ್ದೇವೆ ಅದರೊಳಗೆ ಏನೆಲ್ಲ ಇದೆ ಅಂತ ಹೇಳಿ. ಅಟ್ಲೀಸ್ಟ್ ನಮಗೆ ಆ ಬೆಲೆಬಾಳುವ ವಸ್ತುಗಳು ಸಿಕ್ಕಿದ್ರೆ ಸ್ವಲ್ಪ ಅಶ್ವಿನಿಯ ವೈದ್ಯಕೀಯ ವೆಚ್ಚ ನಾವು ಅದರಿಂದ ಭರಿಸ್ಬೋದು ಅಂತ. ಈ ಒಂದು ಕೆಲಸ ಆದಷ್ಟು ಬೇಗ ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಅದರ ಒಳಗೆ ಬೆಲೆಬಾಳುವ ವಸ್ತುಗಳು ಮತ್ತೆ ಅವರ ಚಿನ್ನ ಎಲ್ಲ ಇದೆ. ನಾವು ಅದರ ಬಗ್ಗೆ ಲಿಸ್ಟ್ ಕೊಟ್ಟಿದ್ದು, ಅದನ್ನು ಯಾರು ಮಾಡ್ತಾ ಇಲ್ಲ. ಇದನ್ನೊಂದು ಮುಖ್ಯವಾಗಿ ಮೊತ್ತ ಮೊದಲು ಈ ತೆರವು ಮಾಡುವಂಥ ಕೆಲಸ ಆಗಬೇಕು. ಎರಡನೇದಾಗಿ ನಾನು ಈಗಾಗಲೇ ಹೇಳಿದಾಗೆ ನಾವು ಏನು ರಿಪೋರ್ಟ್ ಕೊಟ್ಟಿದ್ದೇವೆ ನಮ್ಮ ಕಡೆಯಿಂದ, ನಾವು ಒಂದು ಸಾಕ್ಷ್ಯಾಧಾರಗಳನ್ನು ಏನು ತೆಗೆದುಕೊಂಡು ತೆಗೆದಿದ್ದೇವ, ಇವತ್ತು ಸ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು ಆಗಿರ್ಬೋದು, ಎಲ್ಲರೂ ರಾಂಗ್ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯ ಅವೈಜ್ಞಾನಿಕ ಕೆಲಸ ಆಗಲಿಲ್ಲ, ಮತ್ತು ಅಲ್ಲಿ ಯಾವುದೇ ರೀತಿಯ ಮಾನವ ಇದು ಯಂತ್ರೋಪಕರಣಗಳನ್ನು ಬಳಸಲಿಲ್ಲ ಅಂತ ಹೇಳಿದೆ. ಆದರೆ ಖಂಡಿತವಾಗಿಯೂ ಇದು ಸುಳ್ಳು. ಇದನ್ನು ನಾವು ಖಂಡಿತವಾಗಿಯೂ ಸುಳ್ಳು ಅಂತ ಹೇಳಿ ಹೇಳುವುದಕ್ಕೆ ನಮ್ಮಲ್ಲಿ ಸಾಕ್ಷಿಗಳು ಕೂಡ ಇದೆ. ನಾವು ಆ ಸಾಕ್ಷಿಗಳನ್ನು ತಯಾರು ಮಾಡಿದ್ದೇವೆ. ಈ ಇಲ್ಲಿ ಆದಂಥ ಕೆಲಸ ಜೆ ಸಿ ಬಿಯಿಂದಲೇ ಮಾಡಿದಂಥ ಕೆಲಸ, ಇದು ಮಾನವ ನಿರ್ಮಿತ ಕೆಲಸ ಅಂತೂ ಅಲ್ವೇ ಅಲ್ಲ. ನೀರಾವರಿ ಇಲಾಖೆಯಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಬರ್ತಾರೆ, ಅವರು ಸಹ ಇದನ್ನು ಪರಿಶೀಲನೆ ಮಾಡಿ ನಮಗೆ ಅಲ್ಲಿ ಆ ಜಾಗದಲ್ಲಿ ನಮಗೆ ಅವತ್ತು ಮಾಧ್ಯಮ ಮಿತ್ರರಲ್ಲಿ ರಿಪೋರ್ಟನ್ನು ಕೊಟ್ಟಿದ್ದಾರೆ, ನೀವು ಹೇಳುವಂಥ ದಾಖಲೆಗಳು ಇದಕ್ಕೆ ಪೂರಕವಾಗಿದೆ ಅಂತ ಹೇಳಿ. ಅದರ ನಂತರ ಕೂಡ ಎ ಡಿ ಸಿ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೋ ಅಶ್ವಿನಿಗೆ ಖುದ್ದಾಗಿ ನೋಟಿಸ್ ಜಾರಿ ಮಾಡ್ತಾರೆ. ಅಶ್ವಿನಿ ಅವರು ಖುದ್ದು ಬಂದು ಇಲ್ಲಿ ನಾವು ದಾಖಲೆಯನ್ನು ಕೊಡ್ ಅಂದರೆ ಅಶ್ವಿನಿ ಅವರೇ ದಾಖಲೆಯನ್ನು ಕೊಡಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿ ಕೂಡ ಇಲ್ಲಿ ನಮಗೆ ಇವತ್ತಿಗೂ ಈ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬರಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇಷ್ಟೆಲ್ಲ ಸಾಕ್ಷಿಗಳು ಇದ್ರೂ ಕೂಡ ಏನು ಆಗ್ತಾ ಇಲ್ಲ. ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಬೆನಿಫಿಟ್ ಆಗ್ತಾ ಇಲ್ಲ. ಸರ್ಕಾರ ಅಶ್ವಿನಿಗೆ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ಯಾಕೆ ಹಿಂಜರಿತದೆ? ಅದೇ ರೀತಿ ಅಧಿಕಾರಿಗಳು ಯಾಕೆ ಸುಳ್ಳು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ ಅನ್ನೋದೇ ನಮಗೆ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ.
ಈಗ ಈವರೆಗೂ ಎಷ್ಟು ಆ ಪರಿಹಾರ ಹಣ ಬಂದಿದೆ?
ಯಾಕೆ ಈವರೆಗೂ ಬಂದ ಪರಿಹಾರನ ಕೇವಲ ಎರಡೂವರೆ ಲಕ್ಷ ಅವರ ಅಕೌಂಟಿಗೆ ಬಂದಿದೆ ಅಷ್ಟೇ. ಅಂದ್ರೆ ಅಷ್ಟೇ.
ಆಸ್ಪತ್ರೆ ಖರ್ಚು
ಆಸ್ಪತ್ರೆ ಖರ್ಚು ಕೂಡ ಹೀಗೆ ಎಲ್ಲ ಎನ್ ಜಿ ಒಗಳು ದಾನಿಗೆ ಹದಿನೇಳು ಲಕ್ಷ ರೂಪಾಯಿ ಆಸ್ಪತ್ರೆಯ ಖರ್ಚಾಗಿದೆ.
ಎಷ್ಟಾಗಿದೆ?
ಅದೂ ಇಲ್ಲ, ಒಂದು ಕಡೆ ಮನೆಯೂ ಇಲ್ಲ, ಒಂದು ಕಡೆ ಕಾಲು ಇಲ್ಲ. ಅಟ್ಲೀಸ್ಟ್ ನಾವು ಸರ್ಕಾರಕ್ಕೆ ಇನ್ನೊಂದು ಇದನ್ನು ಕೂಡ ಹೇಳಿದ್ದೇವೆ, ಏನಂತ ಹೇಳಿದ್ರೆ ಕೃತಕ ಕಾಲುಗಳನ್ನು ಒಂದು ಅವರಿಗೆ ನೀಡುವ ಬಗ್ಗೆ, ಅದೂ ಇಲ್ಲ, ವೈದ್ಯಕೀಯ ವೆಚ್ಚ ಕೂಡ ಇಲ್ಲ.
ಅಲ್ಲ, ಪರಿಹಾರ ಎಷ್ಟು ಕೊಡ್ತೇವೆ ಅಂತ ಹೇಳಿದ್ರು?
ಆವತ್ತು ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರೆ ತಹಶೀಲ್ದಾರರು ಮನೆ ಕಟ್ಟಿ ಕೊಡ್ತೇವೆ ಅಂತ ಹೇಳಿದ್ರು. ತಹಶೀಲ್ದಾರರು ನಾವು ನಮ್ಮ ಸರ್ಕಾರದ ವತಿಯಿಂದ ಮನೆ ಕಟ್ಟಿ ಕೊಡ್ತೇವೆ ಅಂತ ಹೇಳಿ ಹೋದವರು ಇವತ್ತಿನವರೆಗೂ ತಿರುಗಿ ನೋಡ್ಲಿಲ್ಲ. ಅವರ ಪರಿಸ್ಥಿತಿ ವೈದ್ಯಕೀಯ ಖರ್ಚು ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ.
ವೈದ್ಯಕೀಯ ಖರ್ಚು ಕೂಡ ಕೊಡ್ತೀವಿ.
ಅದೇ ರೀತಿ ನಾವು ಅವರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನು ಕೂಡ ನೀಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವು. ಇದು ಯಾವ ನಮ್ಮ ರಿಕ್ವೆಸ್ಟಿಗೂ ಯಾವುದೇ ರೀತಿಯ ನಮಗೆ ಅದರ ಫಲಿತಾಂಶ ಈವರೆಗೆ ಬರಲಿಲ್ಲ. ಇವತ್ತು ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದೇವೆ. ಜಿಲ್ಲಾಧಿಕಾರಿಯವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯ ಮುಖಾಂತರ ನಾವೀಗ ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೇವೆ. ಆದ್ರೆ ನಾವು ಈ ಹೋರಾಟವನ್ನು ಯಾವತ್ತಿಗೂ ಅಶ್ವಿನಿಗೆ ಪರಿಹಾರ ಸಿಗುವವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ ಅಷ್ಟೇ. ನನ್ನ ಹೆಸರು ಸುಮಲತಾ ಅಂತ.
ಮೊದಲನೇದಾಗಿ ಇನ್ಸಿಡೆಂಟ್ ನಡೆದ ತಕ್ಷಣ ಮುಖ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವೊಂದು ಇಮೇಲ್ ಹಾಕಿದ್ವಿ ಶಾಲಿನಿ ರಜನೀಶ್ ಮೇಡಮ್ಗೆ. ಅವರು ಇಮಿಡಿಯೇಟ್ಲಾಗಿ ಸಿ ಎಸ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ತನಿಖೆ ನಡೆಸಬೇಕು ಅಂತೇಳಿ ಇದು ಮಾಡಿ ಸೂಚನೆ ಕೊಟ್ಟಿದ್ದರು. ಆಮೇಲೆ ಸ್ವಯಂ ಪ್ರೇರಿತವಾಗಿ ಮಾಧ್ಯಮದ ವರದಿಗಳನ್ನು ನೋಡಿಕೊಂಡು ಮಾನವ ಹಕ್ಕು ಆಯೋಗ ನೋಟಿಸ್ ಮಾಡಿತ್ತು ಜಿಲ್ಲಾಧಿಕಾರಿಗಳಿಗೆ. ಆಮೇಲೆ ಇವರು ಏನು ಮಾಡಿದರು ಅಂದರೆ, ಇದನ್ನು ಸಿ ಎಸ್ನವರು ಕಾರ್ಯವಾಹಕ ಇಂಜಿನಿಯರ್ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಿಲ್ಲಾ ಪಂಚಾಯತಿಗೆ ಕಳಿಸ್ಕೊಟ್ರು. ಅವರು ಕಚೇರಿಯಲ್ಲೇ ಕೂತ್ಕೊಂಡು ಖಾಲಿ ಮಾಧ್ಯಮಗಳ ವರದಿಗಳನ್ನು ನೋಡಿಕೊಂಡು ಅಲ್ಲಿ ಏನಾಗಲಿಲ್ಲ, ಅದು ಪ್ರಾಕೃತಿಕ ಇದರಲ್ಲಿ ಮಳೆಯಿಂದ ಹಾನಿಯಿಂದಾಗಿ ಇದಾಗಿದ್ದು ಅಂತೇಳಿ ಅದನ್ನು ನೋಡುವಾಗ ನಮಗೆ ಶಾಕ್ ಆಯಿತು. ಅದನ್ನೇ ತಗೊಂಡು ಕಟ್ ಪೇಸ್ಟ್ ಮಾಡಿಕೊಂಡು ಸಿ ಎಸ್ನವರು ಇವರಿಗೆ ಜಿ ಕರ್ನಾಟಕ ಇವರಿಗೆ ಗ್ರಾಮಾಭಿವೃದ್ಧಿ ಇವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸಿದ್ರು, ಸರ್ಕಾರಕ್ಕೆ ಕಳಿಸಿದ್ರು. ಅದರ ಒಂದು ಕಾಪಿ ನಮಗೆ ಸಿಕ್ಕುವಾಗ ನಮಗೆ ಶಾಕ್ ಆಯಿತು, ಇದು ಹೇಗೆ ಆಯಿತು, ಮಾನವ ನಿರ್ಮಿತ ಅಲ್ಲ ಇಲ್ಲಿ. ಆಮೇಲೆ ಅದಕ್ಕೆ ತನಿಖೆ ಆಗಬೇಕು ಅಂತೇಳಿ ಜೆ ಸಿ ಬಿ ಹಾಕಿದ ಎಲ್ಲ ಕುರುಹುಗಳಿದೆ, ನೀವು ನೋಡಿದರೆ ಎಲ್ಲ ಮಾಧ್ಯಮದಲ್ಲಿ ಬಿತ್ತರಿಸಿದೆ. ಅದರ ಬಗ್ಗೆ ಉನ್ನತ ತನಿಖೆ ಆಗಬೇಕು, I E S ಅಂತೇಳಿ ಮಟ್ಟದ ದರ್ಜೆಯ ಅಧಿಕಾರಿಗಳಿಂದ ತನಿಖೆ ನಡೆಸಬೇಕು ಅಂತ ಮತ್ತೊಂದು ಮನವಿ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಸರ್ಕಾರ ಏನು ಮಾಡ್ತಂದರೆ ಚೀಫ್ ಇಂಜಿನಿಯರ್, ಮುಖ್ಯ ಕಾರ್ಯ ಇಂಜಿನಿಯರ್ ನಮ್ಮ ಬೆಂಗಳೂರು ಅವರಿಗೆ ಕಳಿಸ್ಕೊಟ್ರು. ಅದರ ವಿಷಯ ಏನಾಗಿದೆ ಅಂತ ಇಲ್ಲಿ ತನಕ ಗೊತ್ತಿಲ್ಲ. ಇಲ್ಲಿ ಪುನಃ ಬಂದು ಇವರು ತನಿಖೆ ನಡೆಸುವಾಗ ನೀರಾವರಿ ಇಲಾಖೆಯ ಇವರನ್ನು ತನಿಖೆಗೆ ನೇಮಿಸಿದ್ದಾರೆ. ಅವರು ಹೇಳಿದರು ಪಕ್ಕಾ ಇದು ಪ್ರಾಕೃತಿಕ ಇದು ವಿಕೋಪದಿಂದ ಅಲ್ಲ, ಇದು ಮಾನವ ಇದು ಜೆ ಸಿ ಬಿ ಹಾಕಿದ್ರಿಂದ, ಗುಡ್ಡಗಳ ಮೇಲೆ ಜೆ ಸಿ ಬಿ ಹಾಕಿದ್ರಿಂದ ಅದು ಇದಾಗಿದೆ, ಗುಡ್ಡ ಜರಿದು ಅಶ್ವಿನಿಯವರ ಮನೆಯ ಮೇಲೆ ಬಿತ್ತು, ಹೀಗೆ ಅವಘಡ ಸಂಭವಿಸಿದೆ ಅಂತೇಳಿ ಓರಲಾಗಿ ಹೇಳಿದರು. ಅಲ್ಲಿ ತ ದಾಖಲೆಗಳಲ್ಲೂ ಇದೆ. ಅಲ್ಲಿ ಅದು ನಮಗೆ ಇಲ್ಲಿ ತನಕ ಸಿಗಲಿಲ್ಲ, ಇದು ಮಾಹಿತಿ ಹಕ್ಕಿನಲ್ಲಿ ಹಾಕಿದ್ವಿ, ಅದು ಸಿಗ್ಬೋದು.
ಇನ್ನೊಂದರೆ ಇದ್ರ ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗಿ ಯಾಕೆ ಯಾರೆಲ್ಲ ಇದು ಮ್, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೊಂದು ಅಂದರೆ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿ ಆಫೀಸ್ ಮೇಲೆ ಇಲ್ಲಿ ಎ ಡಿ ಸಿ ಇದ್ದಾರೆ, ಅವರೊಂದು ಮ್, ಹಿಂಬರ ಒಂದು ಕೊಡ್ತಾರೆ. ಅಶ್ವಿನಿ ಅವರು ಇದೆಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು, ಹೆಚ್ಚಿನ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಡು ಕೊಡಬೇಕು ಅಂತೇಳಿ. ನಾವು ಇಲ್ಲಿ ತನಕ ಇರ್ತೀವಿ, ಯಾವಾಗ ತನಕ ಇರ್ತೀವಿ ಅಂತ ಗೊತ್ತಿಲ್ಲ. ಅಶ್ವಿನಿ ಅವರು ಹೇಗೆ ತೆಗೆದುಕೊಳ್ಳಿ ಆಗತ್ತೆ? ನಾವು ಎಷ್ಟು ಇದರ ಹಿಂದೆ ಆರು ತಿಂಗಳಿಂದ ಹಿಂದೆ ಬಿದ್ದು ಬಿದ್ದು ಅದ್ರ ಕೆಲಸ ಮಾಡಿಕೊಂಡು ಮಾಹಿತಿ ಹಕ್ಕಿನಲ್ಲಿ ನಮಗೂ ಸಾಕಾಗುತ್ತೆ. ಅದಕ್ಕೋಸ್ಕರ ನಾವೇನು ಹೇಳೋದು, ಸರ್ಕಾರ ಖುದ್ದಾಗಿ ನಿಂತು ಇಂಥ ಅವಘಡಗಳು ಸಂಭವಿಸಿದಂತೆ ಆ, ಇ- ಖುದ್ದಾಗಿ ಎದುರು ನಿಂತು ಯಾರಾದರೂ ನೋಡಲ್ ಆಫೀಸರನ್ನು ನೇಮಿಸಿ ಅವಳಿಗೊಂದು ನ್ಯಾಯ ಕೊಡಿಸಬೇಕು. ಇಲ್ಲದಿದ್ದರೆ ಮುಂದಿನ ಏನು ಮಾಡಬೇಕು, ಹೈಕೋರ್ಟ್ ಏನಾದ್ರು ಪಿಟಿಷನ್ ಇದು ಮಾಡೋ ಬಗ್ಗೆ ಆಲೋಚನೆ ಮಾಡ್ತೀವಿ.
ನಿಮ್ಮ ಹೆಸರು?